Hi friends, ಎಲ್ರಿಗೂ ನಮಸ್ಕಾರ. ನಾವಿವತ್ತು IIHR IIHR three phal ಮೇಳ ನಡೀತಾ ಇದೆ. ಮ್ಯಾಂಗೋ, ಬನಾನಾ, ಜಾಕ್ ಫ್ರೂಟ್ ಮೇಳ ನಡೀತಾ ಇದೆ. ನೀವು ನೋಡ್ತಾ ಇರ್ಬೋದು ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ದಾರೆ. ಇದು ಆರ್ಟ್ ಶೇಪಲ್ಲಿ ಜಾಕ್ ಫ್ರೂಟಲ್ಲಿ ಮಾಡಿರೋದು, ವೆರೈಟಿ ಆಫ್ ಜಾಕ್ ಫ್ರೂಟಲ್ಲಿ ಎಷ್ಟು ಚೆನ್ನಾಗಿ ಆರ್ಟ್ ಶೇಪಲ್ಲಿ ಮಾಡಿದ್ದಾರೆ. ನಾನು ಫಸ್ಟು ಮ್ಯಾಂಗೋ ವಿಡಿಯೋ ಕವರ್ ಮಾಡ್ತಾಯಿದ್ದೀನಿ. ಮ್ಯಾಂಗೋ, ಬನಾನಾ ಮತ್ತು ಜಾಕ್ ಫ್ರೂಟ್ ಮಾಡಿದ್ರೆ ವಿಡಿಯೋ ಲೆಂತಿ ಆಗುತ್ತೆ ಅಂತ ಇದು ಮಾಡ್ತಾಯಿದ್ದೀನಿ. ಇಲ್ಲಿ ಮ್ಯಾಂಗೋ ಸೇಲ್ ಮಾಡ್ತಾಯಿದ್ದಾರೆ, ಎಷ್ಟು ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದರು ಅಂದರೆ ನೀವು ನೋಡ್ತಾ ಇರ್ಬೋದು ಇಲ್ಲಿ ಯಾವ ಥರ ಡೆಕೋರೇಷನ್ ಎಲ್ಲ ಮಾಡಿದ್ರು ಅಂತ. ಸ್ಕೂಲ್ ಮಕ್ಕಳೆಲ್ಲ ಬಂದಿದ್ದರು. ಇದಂತೂ ನಾನು ನೋಡ್ಬಿಟ್ಟು ನಿಜವಾಗ್ಲೂ ಫ್ರೂಟ್ಸ್ ಅಂದ್ಕೊಂಬಿಟ್ಟೆ. ಇದು ಇಮಿಟೇಷನ್ ಫ್ರೂಟ್ಸು, ನೋಡೋಕೆ ನಿಜವಾಗ್ಲೂ ಫ್ರೂಟ್ಸ್ ಇರೋ ಥರನೇ ಐತೆ. ಬಂದಿದ್ದವರೆಲ್ಲ ಸೆಲ್ಫಿ ವಿಡಿಯೋ ಮಾಡ್ತಾಯಿದ್ರು. ಈ ನವಿಲಂತೂ ನಿಜವಾಗ್ಲೂ ನವಿಲು ಥರನೇ ಇತ್ತು. ಈ ನವಿಲಂತೂ ನಿಜವಾಗ್ಲೂ ನೋಡೋಕ್ಕೆ ನವಿಲು ಥರನೇ ಇತ್ತು. ರಿಜಿಸ್ಟ್ರೇಷನ್ ಮಾಡಿ ನಾವು ಮುಂದಕ್ಕೆ ಹೋದ್ವಿ. ಇಲ್ಲಿಂದ ಮ್ಯಾಂಗೋ ಡಿಸ್ಪ್ಲೇ ಸ್ಟಾರ್ಟ್ ಆಗಿತ್ತು. ಫಸ್ಟ್ ಇಲ್ಲಿ ನೋಡ್ಬೋದು ನೀವು, ಸುಮಾರು 300ಕ್ಕಿಂತ ಜಾಸ್ತಿ ವೆರೈಟಿನ ಡಿಸ್ಪ್ಲೇ ಮಾಡಿದರು. Mango varieties, juice variety, farmer variety, hybrids ಎಲ್ಲನೂ ಒಂದಕ್ಕಿಂತ ಒಂದು ನೋಡೋಕ್ಕೆ ತುಂಬ ಚೆನ್ನಾಗಿತ್ತು. ನೋಡಿ ಎಷ್ಟು ಒಂದೊಂದು ಒಂದೊಂದು ಥರ ಶೇಪು, ಸೈಜು, ಒಂದೇ ಹತ್ರ ಇಷ್ಟೊಂದು ಥರ ವೆರೈಟಿ ಆಫ್ ಮ್ಯಾಂಗೋ ನೋಡ್ಬೋದು ನಾವಿಲ್ಲಿ. ತುಂಬ ಚೆನ್ನಾಗಿತ್ತು. ಎಂಟ್ರಿ ಫೀಸ್ ಇಲ್ಲ, ಏನೂ ಇಲ್ಲ, ಫ್ರೀಯಾಗಿ ನಾವು ಹೋಗಿ ಈ ಥರ ಮಕ್ಕಳನ್ನೆಲ್ಲ ಕರ್ಕೊಂಡೋಗಿ ಮ್ಯಾಂಗೋ ಮತ್ತು ಜಾಕ್ ಫ್ರೂಟು, ಬನಾನ ಮೇಳ ನೋಡ್ಕೊಂಬರ್ಬೋದು. ಹೆಸರುಘಟ್ಟದಲ್ಲಿರೋ IIHR ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆ ಹೆಸರುಘಟ್ಟ. ಇಲ್ಲಿ ಎಷ್ಟು ವೆರೈಟಿ ಮ್ಯಾಂಗೋ ಅಂತ ಅಂದರೆ ನೋಡ್ತಾ ಇದ್ದರೆ ತಿನ್ನೋಕ್ಕೆ ತಿನ್ನಬೇಕು ಅಂತ ಅನಿಸ್ತಿತ್ತು. ಇದು ಕಮರ್ಷಿಯಲ್ ವೆರೈಟಿ, ಅಂದರೆ ಮಾರ್ಕೆಟಲ್ಲಿ ಸಿಗೋವಂಥ ವೆರೈಟೀಸು. ನೋಡಿ ಒಂದೊಂದು ಒಂದೊಂದು ಥರ ಸೈಜು, ಕಲರು. ಇಲ್ಲಿಂದ ಕಲರ್ಡ್ ಮ್ಯಾಂಗೋ ಅಂದರೆ ಸಿಪ್ಪೆ ಎಲ್ಲ ಕಲರ್ಡ್ ಆಗಿರುತ್ತೆ, ಒಳಗಡೆ ಮ್ಯಾಂಗೋ ಥರನೇ ಇರುತ್ತೆ. ನೋಡೋಕ್ಕೆ ತುಂಬ ಚೆನ್ನಾಗಿತ್ತು.
ನೀವು ನೋಡ್ತಾ ಇರ್ಬೋದು ಇಲ್ಲಿ ಒಂದೊಂದು ಒಂದೊಂದು colour, size, variation of mango ತುಂಬ ಚೆನ್ನಾಗಿತ್ತು. ನೀವು ಒಂದು ಸಲ ವಿಸಿಟ್ ಮಾಡಿ. 31/1 2ನೇ ತಾರೀಕಿರುತ್ತೆ. ಜ್ಯೂಸ್ ವೆರೈಟಿಯಲ್ಲಿ ಇಷ್ಟೊಂದು ಥರ ಜ್ಯೂಸ್ ವೆರೈಟಿ ಇದೆ ಅಂತ ನಿಜವಾಗ್ಲೂ ಗೊತ್ತಿರಲಿಲ್ಲ. ಇದು ತಿನ್ನೋಕ್ಕೆ ಜ್ಯೂಸಿ ಅಂದರೆ ಪಲ್ಪ್ ಜಾಸ್ತಿ ಇರಲ್ಲ, ಜ್ಯೂಸ್ ಜಾಸ್ತಿ ಇರುತ್ತೆ ಅಂತ ಹೇಳಿದ್ರು. ನೋಡ್ಬೋದು ಎಷ್ಟೊಂದು ವೆರೈಟಿ ಇದೆ ಅಂತ. ತುಂಬ ಚೆನ್ನಾಗಿದೆ. ಶನಿವಾರ ಭಾನುವಾರ ನಾಳೆ ಮತ್ತು ನಾಡಿದ್ದು ಇರುತ್ತೆ. ನೀವು ಹೋಗಿ ವಿಸಿಟ್ ಮಾಡಿ ನಿಮ್ಮ ಮಕ್ಕಳನ್ನೆಲ್ಲ ಕರ್ಕೊಂಡು. ತುಂಬ ಚೆನ್ನಾಗಿರುತ್ತೆ, ಮಕ್ಕಳನ್ನು ಖುಷಿ ಪಡ್ತಾರೆ. ಸ್ಟಾಲ್ಸು ಎಲ್ಲನೂ ಇದೆ. ನೀವು ಜಾಕ್ ಫ್ರೂಟ್ ಸ್ಟಾಲ್ಸು ನಾನು ಒಂದೇ ವಿಡಿಯೋದಲ್ಲಿ ಕವರ್ ಮಾಡೋಕ್ಕಾಗಲ್ಲ ಅಂತ ಎರಡು ಪಾರ್ಟ್ 1 ಪಾರ್ಟ್ 2 ಮಾಡ್ತಾಯಿದ್ದೀನಿ. ನೀವು ಇಲ್ಲಿ ನೋಡ್ಬೋದು, ಇಲ್ಲಿ ಹಾಕಿದ್ದಾರೆ 300 ವೆರೈಟಿಗಿಂತ ಜಾಸ್ತಿ ಅವರು ಪ್ರಿಸರ್ವ್ ಮಾಡಿದ್ದಾರೆ. ಇದ್ರದ್ದು ಗಿಡಗಳು ಸಿಗುತ್ತೆ. ನೀವಲ್ಲಿ ನಮ್ಗೆ ಯಾವ ಥರ ವೆರೈಟಿ ಗಿಡ ಬೇಕು ಅಂದರೆ ಅವ್ರು ಆ ಥರ ಗಿಡನ ಕಸಿ ಮಾಡಿ ಕೊಡ್ತಾರೆ. ಇದು IIHR release ಮಾಡಿರೋ ವೆರೈಟಿ ಅರ್ಕ ಉದಯ್ ಮತ್ತು ಅರ್ಕ ಸುಪ್ರಭಾತ್ ಅಂತ. ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನೀವು ಹೋಗಿ ಈ ಗಿಡನೂ ಇದು ಗಿಡನೂ ಕಸಿ ಮಾಡಿಕೊಡ್ತಾರೆ. ತುಂಬ ಚೆನ್ನಾಗಿರುತ್ತೆ ವೆರೈಟಿ. ಎಷ್ಟೊಂದು ಹೈಬ್ರಿಡ್ಸ್ ಇದೆ ಇಲ್ಲಿ. ನಿಮ್ಗೆ ಯಾವ ಥರ ಗಿಡ ನಮ್ಗೆ ಇಷ್ಟ, ಯಾವ ವೆರೈಟಿ ಇಷ್ಟ, ಮಲ್ಲಿಕಾ, ರಸ್ಪುರಿ, ಬಾದಾಮಿ ಎಲ್ಲ ಥರ ಗಿಡನೂ ಸಿಗುತ್ತೆ. ಅದ್ರ ಜೊತೆಗೆ ಹೈಬ್ರಿಡ್ಸ್ ಇಲ್ಲಿ ರಿಲೀಸ್ ಆಗಿರೋ ಅರ್ಕ ಉದಯ್ ಮತ್ತು ಸುಪ್ರಭಾತ್ ಅಂತ ಎರಡು ವೆರೈಟಿ ರೀಸೆಂಟಾಗಿ ರಿಲೀಸ್ ಮಾಡಿದ್ದಾರೆ. ಈ ವೆರೈಟಿ ತುಂಬ ಚೆನ್ನಾಗಿದೆ. ನೀವು ಗಿಡ ಒಂದು ಗಿಡ ಎರಡು ಗಿಡ ತಗೊಂಡೋಗಿ ಮನೆ ಹತ್ರನೂ ಪ್ಲ್ಯಾಂಟಿಂಗ್ ಮಾಡ್ಕೊಬೋದು. ಅಲ್ಲೇ ಔಟ್ಸೈಡ್ ಫಾರ್ಮರ್ಸು ಮ್ಯಾಂಗೋ ಸೇಲ್ ಮಾಡ್ತಾಯಿದ್ರು. ದ್ರಶರಿ, ಮಲ್ಗೋಬಾ, ಮಲ್ಲಿಕಾ ಎಲ್ಲ ಥರ ವೆರೈಟೀಸು ನಾವಿಲ್ಲಿ ತೊಗೊಬೋದು. ಒಂದೇ ಕಡೆ ಸಿಗುತ್ತೆ, ಕಮ್ಮಿ ರೇಟು ಇರುತ್ತೆ, ತುಂಬ ಚೆನ್ನಾಗೂ ಇತ್ತು ಮ್ಯಾಂಗೋ. ನೀವಿಲ್ಲಿ ನೋಡ್ತಾ ಇರ್ಬೋದು ಎಷ್ಟೊಂದು ವೆರೈಟೀಸ್ ಆಫ್ ಮ್ಯಾಂಗೋ ಇದೆ. IIHR nursery stall, ಇಲ್ಲಿ ಎಲ್ಲ ಥರ ಗಿಡನೂ ಸಿಗುತ್ತೆ. ನೀವು ನೋಡ್ಬೋದು ಮ್ಯಾಂಗೋ, ಪಪ್ಪಾಯ, ಗೋವಾ ಎಲ್ಲ ಥರ ಗಿಡನೂ ಸಿಗುತ್ತೆ. ನೀವು ಇಲ್ಲಿ ಒಂದ್ಸಲ ವಿಸಿಟ್ ಮಾಡಿದ್ರೆ ನಿಮ್ಗೆ ಎಲ್ಲ ಥರ ಮಕ್ಕಳೆಲ್ಲ ಬಂದಿದ್ದರು, ಸ್ಕೂಲ್ ಮಕ್ಕಳೆಲ್ಲ ಬಂದಿದ್ದರು ಇಲ್ಲಿಗೆ. ಇದು IIHR vegetable seed unit. ಇಲ್ಲಿ ಎಲ್ಲ ಥರ ವೆಜಿಟೇಬಲ್ ಸೀಡು ಸಿಗುತ್ತೆ. ನೀವು ಇಲ್ಲಿ ನೋಡಿ, ಪಾಲಕ್ ಸೊಪ್ಪು ಸೀಡು, ಇದು ಟ್ಯೂಬ್ ರೋಸು,
What is this?
ಎಲ್ಲ ಥರ ಸೀಡ್ಸು ಸಿಗುತ್ತೆ.
Aster. Aster. Aster.
இது என்னன்னே தெரியல. சரி வா, அடுத்த கடைக்கு.
ಸರಿ.
ಇಲ್ಲ, 92, 180 ರೂಪಾಯಿ, ಆಮೇಲೆ 70.
ಇದು ಬಂದು 70, ಇದು 90. ಅದಕ್ಕೆ ಇದು ಮುಂದೆ ಇದು 70 ರೂಪಾಯಿ, ಇದು 90 ರೂಪಾಯಿ.
ಸ್ಟಾಲು ಮತ್ತು ಬನಾನಾ ಜಾಕ್ ಫ್ರೂಟ್ ಬಗ್ಗೆ ನಾಳೆ ಕಂಟಿನ್ಯೂಷನ್ ವಿಡಿಯೋದಲ್ಲಿ ನೋಡೋಣ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.